ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಕಡಲೆಕಾಳು curryನ ಮಾಡಿದ್ದೆ. ಚಪಾತಿ ಜೊತೆಗೆ ಕಾಂಬಿನೇಷನ್ ಆಗಿ ಚಪಾತಿಗೆ, ಪೂರಿಗೆ ಆಗಲಿ ಬೇರೆ ಬೇರೆ ಥರದ ತರಕಾರಿಲಿ curryಗಳನ್ನ ಮಾಡ್ಕೋತಿರ್ತೀವಿ. ಬಟ್ ಕಡಲೆಕಾಳು curry ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬೇರೆ curryಗಳ ಥರನೇ ಇದೂ ಅಷ್ಟೇ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಅದನ್ನು ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ನೋಡೋಣ. ಹಾಗೆಯೇ ಸ್ವಲ್ಪ ಗೋಲ್ಡ್ shopping ಮಾಡ್ಕೊಂಡ್ವಿ. ನಾನಿದೇ first time diamond necklace ಎಲ್ಲ ನೋಡಿದ್ದು. ಸೊ ಏನೇನು ತೊಗೊಂಡ್ವಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಮನೇಲಿ ರೊಟ್ಟಿ ಚಪಾತಿ ಎಲ್ಲ ಜಾಸ್ತಿ ಮಾಡ್ಕೊಂಡಿರ್ತೀವಿ, ಬಟ್ ಅದು ತಿನ್ಬೇಕು ಅನ್ನಿಸ್ತಿರಲ್ಲ, ಆದ್ರೂ ಎಸೆಯೋದಕ್ಕೂ ಮನ್ಸು ಬರಲ್ಲ. ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು ಸ್ವೀಟ್ನ ಮಾಡ್ಕೊಳ್ಳೋಣ. ಸ್ವೀಟ್ ಆದರೆ ಹೆಂಗಿದ್ರು ತಿಂದೇ ತಿಂತೀವಲ್ವ. ಸೊ ಅದೆಲ್ಲ ಏನು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮೊದಲಿಗೆ ಕಡಲೆಕಾಳು curryನ ಮಾಡೋದಕ್ಕೆ ಕಡಲೆಕಾಳನ್ನ ರಾತ್ರಿಯೇ ನೆನೆಸಿದ್ದೆ. ಒಂದು ಅರ್ಧ ಮುಕ್ಕಾಲು ಪಾವ್ನಷ್ಟು ಕಡಲೆಕಾಳನ್ನ ನೆನೆಸಿದ್ದೆ. ಕಡಲೆಕಾಳು ತುಂಬ ಚೆನ್ನಾಗಿ ನೆಂದ್ಕೊಂಡಿತ್ತು. ಸೊ ಬೆಳಗ್ಗೆ ಅದನ್ನು ಬೇಯೋದಕ್ಕೆ ಅಂದ್ಬಿಟ್ಟು ಕುಕ್ಕರಿಗೆ ಹಾಕ್ಬಿಟ್ಟು ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ಬೇರೆ curryಗಳು ಮಾಡ್ತೀವಲ್ವ, ಸೊ ಅದೇ ಥರ ಬರುತ್ತೆ ಟೇಸ್ಟು. ಮಾಮೂಲಿಯಾಗಿ ಎಲ್ಲರೂ ಕಾಮನಾಗಿ ಮಾಡ್ಕೋಬೋದು. ಕಡಲೆಕಾಳಂತೂ ಮನೇಲಿ ಇದ್ದೇ ಇರುತ್ತೆ. ಸೊ ಈಸಿಯಾಗಿ ಎಲ್ಲರೂ ಮಾಡ್ಕೋಬಹುದು ಕಡಲೆಕಾಳು curryನ. ಈ ಥರದ curryಗಳೆಲ್ಲ ಬರೀ ಹೋಟೆಲ್ಗಳಲ್ಲಿ ಅಷ್ಟೇ ನಾವು ತಿಂತಿದ್ವಿ, ಬಟ್ ಈಗ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಕಡಲೆಕಾಳಂತೂ ಎಲ್ಲರ ಮನೇಲಿ ಇದ್ದೇ ಇರ್ತವೆ. ಸೊ ಕಡಲೆಕಾಳಲ್ಲೂ ಯಾವ ರೀತಿ ಮಾಡ್ಕೋಬೋದು ಅನ್ನೋದು ನೋಡೋಣ. ಮೊದಲಿಗೆ ಕಡಲೆಕಾಳನ್ನ ಬೇಯೋದಕ್ಕೆ ಇಟ್ಕೊಂಡು 3 ವಿಷಲ್ ಆದಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಈಗ ರುಬ್ಬೋದಕ್ಕೆ ಅಂದ್ಬಿಟ್ಟು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದೆರಡು ಪೀಸ್ನಷ್ಟು ಚಕ್ಕೆ, ಹಾಗೆಯೇ ಒಂದೆರಡು ಏಲಕ್ಕಿ ಮತ್ತು ಒಂದು ಸ್ಪೂನ್ನಷ್ಟು ಸಾಂಬಾರು ಬೀಜನ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಇಬ್ಬರಿಗಾಗುವಷ್ಟು ಪಲ್ಯನ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೋತಾ ಇದ್ದೀನಿ. ಸೊ ಅವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ರುಬ್ಬೋದಕ್ಕೆ ಫ್ರೈ ಮಾಡ್ಕೋತಾ ಇರೋದು. ಮನೇಲಿ ವಾರಕ್ಕೊಂದ್ಸಲನಾದರೂ ಚಪಾತಿ ರೊಟ್ಟಿ ಮಾಡ್ಕೋತಾನೆ ಇರ್ತೀವಿ. ಸೊ ಒಂದೇ ಥರ ಚಟ್ನಿ ಪಲ್ಯಗಳು ತಿನ್ನೋದಕ್ಕಿಂತ ಈ ರೀತಿ ಕಾಳುಗಳಲ್ಲಿ ಈ ಥರದ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಹೋಟೆಲ್ ಸ್ಟೈಲ್ ಟೇಸ್ಟು ಬಂದಿರುತ್ತೆ. ಹಾಗೆಯೇ ತುಂಬ ಈಸಿಯಾಗಿಯೂ ಮಾಡ್ಕೋಬಹುದು. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನ್ನಷ್ಟು ಗಸಗಸೆ. ಸೊ ಇದನ್ನೆಲ್ಲ ಹುರ್ಕೋಬೇಕಾದ್ರೆ ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೋಬೇಕು, ಯಾಕೆಂದರೆ ಚಿಕ್ಕ ಚಿಕ್ಕ ಐಟಮ್ಸ್ ಆಗಿರೋದ್ರಿಂದ ಬೇಗ ಕಪ್ಪಾಗ್ಬಿಡುತ್ತೆ. ಸೊ ಒಗ್ಗರಣೆ ಎಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಈಗ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಾಯಿ, ಹಾಗೆಯೇ ಈಗ ತಣ್ಣಗಾಗಿರೋವಂಥ ಒಗ್ಗರಣೆ, ಒಂದೆರಡು ಸ್ಪೂನ್ನಷ್ಟು ಸಾಂಬಾರು ಪೌಡರು. ನಾವು curryನ ಎಷ್ಟು ಮಾಡ್ಕೋತೀವಿ ಅದಕ್ಕೆ ಆದಷ್ಟು ಸಾಂಬಾರು ಪೌಡರ್ನ ಹಾಕ್ಕೋಬೇಕು. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಆನಂತರ ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕಿ ಮಿಕ್ಸಿ ಮಾಡಿಕೊಂಡು ಈಗ ಮತ್ತೆ ಅದೇ ಬಾಣಲಿಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವು, ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಎಲ್ಲ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿರೋಂಥ ಖಾರನ ಹಾಕಿ ಕುದಿಸ್ಕೋಬೇಕು. ಏಲಕ್ಕಿ ಎಲ್ಲ ಹಾಕಿರ್ತೀವಲ್ವ, ಸಖತ್ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿಯೂ ಇರುತ್ತೆ. ಏಲಕ್ಕಿ ಏನಾದರೂ ಹಾಕಿದ್ರೆ ಅದರದ್ದು ಟೇಸ್ಟು, ಅದರ ಸ್ಮೆಲ್ಲೇ ಚೇಂಜ್ ಆಗೋಗುತ್ತೆ. ಸೊ ಇದ್ರದ್ದು ಅಷ್ಟೇ ಫ್ಲೇವರ್ ತುಂಬಾ ಚೆನ್ನಾಗಿತ್ತು. ಖಾರ ಸ್ವಲ್ಪ ಕುತ್ಕೊಂಡ್ಮೇಲೆ ಬೇಯಿಸಿದ್ದಂಥ ಕಡಲೆಕಾಳನ್ನು ಹಾಕ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ರುಚಿನ ನೋಡಿ ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನ ಹಾಕಿ ಸೊ ಒಂದು 10 ನಿಮಿಷ ಕುದಿಸಿದ್ರೆ ಸಾಕು, ಸೂಪರಾಗಿರುವಂಥ ಕಡಲೆಕಾಳು curry ಚೆನ್ನಾಗಿ ರೆಡಿಯಾಗುತ್ತೆ. ಸೊ ಇದು ಪೂರಿಗೂ ಅಷ್ಟೇ, ಚಪಾತಿಗೂ ಅಷ್ಟೇ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಟ್ರೈ ಮಾಡಬಹುದು, ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡು ಗೋಲ್ಡ್ ಜ್ಯುವೆಲರಿ ತಗೊಳ್ಳೋದಿತ್ತು. ಸೊ ಹಾಗಾಗಿ ಶಿವಮೊಗ್ಗಕ್ಕೆ ಹೋಗಿದ್ವಿ ಗೋಲ್ಡ್ ತಗೊಳ್ಳೋದಕ್ಕೆ ಅಂದ್ಬಿಟ್ಟು ಭೀಮಾ ಜ್ಯುವೆಲರ್ಸ್ಗೆ. ಚಿಕ್ಕಮಂಗ್ಳೂರಲ್ಲಿ ಆಭರಣ ಜ್ಯುವೆಲರ್ಸು, ಮಲಬಾರ್ ಗೋಲ್ಡ್ ಅಷ್ಟೇ ಇರೋದು, ದೊಡ್ಡ ದೊಡ್ಡ ಶಾಪ್ಗಳು ಯಾವುದೂ ಇಲ್ಲ. ಸೊ ಶಿವಮೊಗ್ಗ ಅವ್ರ ಊರೇ ಆಗಿರೋದ್ರಿಂದ ಅಲ್ಲಿ ನೋಡೋಣ ಅಂತ ಹೋದ್ವಿ. ಆ್ಯಕ್ಚುಲಿ ನಾವು ಲಲಿತಾ ಜ್ಯುವೆಲರ್ಸ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಶಿವಮೊಗ್ಗದಲ್ಲಿ ಓಪನ್ ಇದೆ ಅಂದ್ಕೊಂಡ್ವಿ, ಬಟ್ ಶಿವಮೊಗ್ಗದಲ್ಲಿ ಆ ಶೋರೂಮೇ ಇಲ್ಲ ಲಲಿತಾ ಜ್ಯುವೆಲರ್ಸ್ದು. ಬಟ್ ಹಾಗಾಗಿ ಭೀಮಾ ಜ್ಯುವೆಲರ್ಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ಬಟ್ ನಾವು ಅಂದ್ಕೊಂಡಿದ್ದ ರೀತಿ, ನಾವು ಅಂದ್ಕೊಂಡಿದ್ದ ಡಿಸೈನ್ಸ್ ನಮಗೆ ಸಿಗಲಿಲ್ಲ ಅಷ್ಟೇ. ಗೋಲ್ಡ್ ರೇಟ್ ಅಂತೂ ತುಂಬಾ ಇದೆ. ಹಾಗಾಗಿ ಎಷ್ಟೇ ನಾವು ಏನೇ ತೊಗೊಂಡ್ರೂ ಕಡಿಮೆ ಗ್ರಾಮ್ಸಲ್ಲಿ ಚೆನ್ನಾಗಿರೋ ಡಿಸೈನ್ಸಲ್ಲಿ ಸಿಗಬೇಕು, ಲೈಟ್ ವೆಯ್ಟಲ್ಲಿ ಅಂದ್ಕೋತೀವಿ. ಬಟ್ ನಾವು ಅಂದ್ಕೊಂಡಂಗೆ ಸಿಗಬೇಕಲ್ವಾ, ಯಾಕಂದರೆ ಗೋಲ್ಡ್ ರೇಟು ಹಾಗೇ ಇದೆ. ದೊಡ್ಡ ದೊಡ್ಡ ಶಾಪ್ಗಳಿಗೂ ಮಾಮೂಲಿ ಚಿಕ್ಕದಾಗಿ ಗೋಲ್ಡ್ ಎಲ್ಲ ಮಾಡಿಕೊಡ್ತಾರಲ್ವ, ಆ ಅಂಗಡಿಗಳಿಗೂ ಗೋಲ್ಡ್ ರೇಟಲ್ಲಿ ಏನು ವ್ಯತ್ಯಾಸ ಅನ್ನೋದು ಇವತ್ತಿನವರೆಗೂ ನನಗೆ ಗೊತ್ತಾಗ್ತಾಯಿಲ್ಲ. ಹೆಚ್ಚು ಕಡಿಮೆ ಒಂದು 10 ಲ್ಯಾಕಿಂದು ಪರ್ಚೇಸ್ ಮಾಡಿದ್ರೆ ಟ್ಯಾಕ್ಸು, GST ಮತ್ತು ವೇಸ್ಟೇಜು, ಮೇಕಿಂಗ್ ಚಾರ್ಜು ಅಂತ ಅಂದ್ಬಿಟ್ಟು 1-1.5 ಲಕ್ಷದಷ್ಟು ಎಕ್ಸ್ಟ್ರಾನೇ ಹಾಕಿದ್ರು ಈ ಭೀಮಾ ಜ್ಯುವೆಲರ್ಸಲ್ಲಿ. ಹಾಗಾಗಿ ಯಾವ ಶಾಪಲ್ಲಿ ತೊಗೊಂಡ್ರೆ ಬೆಟರ್ ಅನ್ನೋದು ಇವತ್ತಿನವರೆಗೂ ಅರ್ಥನೇ ಆಗ್ತಾಯಿಲ್ಲ. ಮಾಮೂಲಿ ಚಿನ್ನ ಬೆಳ್ಳಿ ಅಂಗಡೀಲಿ ಮಾಡಿಕೊಡ್ತಾರಲ್ವ, ಸೊ ಅಲ್ಲಿ ತಗೊಂಡ್ರೆ ಬೆಟರಾ, ಅಲ್ಲಿ ಮಾಡಿಸಿದ್ರೆ ಬೆಟರಾ, ಇಲ್ಲ ಈ ರೀತಿ ದೊಡ್ಡ ದೊಡ್ಡ ಶಾಪ್ಗಳಲ್ಲಿ ತಗೊಂಡ್ರೆ ಬೆಟರಾ ಅಂತಲೇ ಅರ್ಥನೇ ಆಗೋಲ್ಲ.
ಟಿವಿಲಿ ಅಡ್ವರ್ಟೈಸ್ ಎಲ್ಲ ಕೊಡ್ತಿರ್ತಾರಲ್ವ, ಲಲಿತಾ ಜ್ಯುವೆಲರ್ಸಲ್ಲಿ ಮೇಕಿಂಗ್ ಚಾರ್ಜ್ ಎಲ್ಲ ಕಡಿಮೆ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡೋಣ ಲಲಿತಾ ಜ್ಯುವೆಲರ್ಸಲ್ಲಿ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದು. ಬಟ್ ನೋಡಿದ್ರೆ ಶಿವಮೊಗ್ಗದಲ್ಲಿ ಲಲಿತಾ ಜ್ಯುವೆಲರ್ಸೇ ಇಲ್ಲ. ಹಾಗಾಗಿ ಭೀಮಾ ಜ್ಯುವೆಲರ್ಸ್ಗೆ ಹೋದ್ವಿ. ನಾನಂತೂ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಡೈಮಂಡ್ ನೋಡಿದ್ದು, ಮತ್ತು ಡೈಮಂಡ್ ನೆಕ್ಲೆಸ್ ಎಲ್ಲ ನೋಡಿ ಡೈಮಂಡ್ ಹಾಕ್ಕೊಂಡು ಫೋಟೋ ಎಲ್ಲ ತೆಕ್ಕೊಂಡ್ವಿ. ಡೈಮಂಡ್ ತಗೋಬೇಕು ಅಂತಲೇ ಅಂದ್ಕೊಂಡಿದ್ದು, ಬಟ್ ತುಂಬಾ ಕಾಸ್ಟ್ಲಿ ಅನ್ನಿಸ್ತು. ಬಟ್ ಡೈಮಂಡ್ ನೆಕ್ಲೆಸ್ ತಗೊಂಡು ಹಾಕ್ಕೊಂಡ್ರು ಯಾರಿಗೂ ಗೊತ್ತಾಗಲ್ಲ ಇದು ಡೈಮಂಡ್ ಅಂತ, ಅಷ್ಟು ನೀಟಾಗಿ ಅದ್ರ ಡೂಪ್ಲಿಕೇಟ್ಸ್ ಎಲ್ಲ ಇವಾಗ ಬಂದುಬಿಟ್ಟಿದ್ದಾವೆ. ಸೊ ಹಾಗಾಗಿ ನಾವು ಅಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಡೈಮಂಡ್ ಒಂದು ನೆಕ್ಲೆಸ್ ತಗೊಳ್ಳೋದ್ಕಿಂತ ಗೋಲ್ಡಲ್ಲಾದರೆ ಆ ಥರದ್ದೇ 2-3 ಬರುತ್ತೆ. ಸೊ ಹಾಗಾಗಿ ಡೈಮಂಡ್ ತಗೋಬೇಕು ಅಂದ್ಕೊಂಡಿದ್ದವರು ಪ್ಲ್ಯಾನ್ ಚೇಂಜ್ ಮಾಡಿ ಮತ್ತು ಗೋಲ್ಡ್ ಅಷ್ಟೇ ತಗೊಂಡ್ವಿ. ಇವಾಗಂತೂ ಎಲ್ಲ ಕಡೆಯೂ ಮಳೆನೇ, ಚಿಕ್ಕಮಂಗ್ಳೂರಲ್ಲೂ ಸಿಕ್ಕಾಪಟ್ಟೆ ಮಳೆ, ಶಿವಮೊಗ್ಗದಲ್ಲೂ ತುಂಬ ಮಳೆ ಇತ್ತು. ಸೊ ಅದರಲ್ಲೇ ಹೋದ್ವಿ ಭೀಮಾ ಜ್ಯುವೆಲರ್ಸ್ಗೆ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಈ ಲಾಂಗ್ ಚೈನ್ ಎಲ್ಲ 39-40 ಗ್ರಾಮೇನೋ ಇತ್ತು. ಮತ್ತು ಇದೇ ಡೈಮಂಡ್ ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ. 3.5 ಲಕ್ಷ ಆಯಿತು. ಬಟ್ ತಗೋತೀವೋ ಬಿಡ್ತೀವೋ, ಒಂದು ಲೈಫಲ್ಲಿ ಒಂದು ಸಲ ಹಾಕ್ಕೊಂಬಿಡೋಣ ಅಂತಂದ್ಬಿಟ್ಟು ತೋರಿಸಿದ ಡೈಮಂಡ್ಸ್ನೆಲ್ಲ ಒಂದೊಂದು ಸಲ ಹಾಕ್ಕೊಂಡು ಫೋಟೋ ಅಂತೂ ತೆಕ್ಕೊಂಡ್ವಿ. ಬಟ್ ಡೈಮಂಡೆಲ್ಲ ಹಾಕ್ಕೊಳ್ಳೋದಕ್ಕೆ ನಮ್ಮ ಹೆಸರು ಬಲಕ್ಕೆ ಬರಬೇಕು, ಇಲ್ಲ ಅಂತಂದರೆ ಗೋಲ್ಡ್ ಥರಕ್ಕೆ ಎಲ್ಲ ನಕ್ಷತ್ರದವ್ರಿಗೂ ಎಲ್ಲ ರಾಶಿನವ್ರಿಗೂ ಇದು ಹಾಗೆ ಬರಲ್ಲ ಅಂತ ಅಂತಾರೆ. ಸೊ ಹಾಗಾಗಿ ಮತ್ತೆ ರಿಸ್ಕ್ ತಗೊಳ್ಳೋದು ಬೇಡ ಅಂತಂದ್ಬಿಟ್ಟು ಡೈಮಂಡ್ ಏನು ತಗೊಳ್ಳಿಲ್ಲ, ಬರೀ ಗೋಲ್ಡ್ ಅಷ್ಟೇ ಶಾಪಿಂಗ್ ಮಾಡ್ಕೊಂಡ್ವಿ. ಸೊ ಭೀಮಾದಲ್ಲೇ ಎಲ್ಲದನ್ನು ತೊಗೊಳಕ್ಕಾಗಲಿಲ್ಲ, ಒಂದು ಸರ ಅಷ್ಟೇ ಭೀಮಾದಲ್ಲಿ ತೊಗೊಂಡ್ವಿ. ಮತ್ತು ಬೇರೆ ಜ್ಯುವೆಲರ್ಸಲ್ಲಿ ಪರಿಚಯದ ಅಂಗಡಿ ಅಂತ ಅಂದ್ಬಿಟ್ಟು ಅಲ್ಲೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಮತ್ತು ಅಲ್ಲಿಂದ ಹೊರಟಾಗಲೇ ನೈಟ್ ಆಗಿತ್ತು. ಸೊ ಅವತ್ತು ಆಗಸ್ಟ್ 15 ಬೇರೆ, ರೋಡ್ ಸೈಡೆಲ್ಲ ಫುಲ್ಲು ಲೈಟಿಂಗ್ಸು, ನೋಡೋದಕ್ಕೆ ಖುಷಿ ಅನಿಸೋದು. ಮನೆಗಳಲ್ಲಿ ಹಬ್ಬಗಳು ಮಾಡಿದ್ರೆ ಯಾವ ರೀತಿ ಹ್ಯಾಪಿ ಅನಿಸುತ್ತೆ ಅದೇ ರೀತಿ ಅನಿಸೋದು. ಸೊ ಫೈನಲಿ ಒಂದು ಸರ ಮತ್ತು ಒಂದು ನೆಕ್ಲೆಸ್ಸು, ಹಾಗೆಯೇ ಅವ್ರ ಹಸ್ಬೆಂಡಿಗೊಂದು ಬ್ರಾಸ್ಲೆಟು ಮತ್ತು ಮಗಳಿಗೊಂದು ಬ್ರಾಸ್ಲೆಟು ಮತ್ತು ಇವ್ರಿಗೊಂದು ಶಾರ್ಟ್ ಸರ ಇಷ್ಟನ್ನು ತಗೊಂಡ್ವಿ. ಮೊದಲೆಲ್ಲ ಅಲ್ಲಿ ಇಲ್ಲಿ ಸೇವಿಂಗ್ಸ್ ಮಾಡಿ ದುಡ್ಡು ಮತ್ತು ಅಪ್ಪ ಅಮ್ಮ ಮನೇಲಿ ಕೊಟ್ಟಿದ್ದ ದುಡ್ಡೆಲ್ಲ ಇಟ್ಕೊಂಡು, ಮನೆಯಲ್ಲಿ ಖರ್ಚಿಗೆ ಅಂತ ಕೊಟ್ಟಿದ್ದ ದುಡ್ಡೆಲ್ಲ ಇಟ್ಕೊಂಡು ಅಲ್ಪ ಸ್ವಲ್ಪ ಗೋಲ್ಡೆಲ್ಲ ತಗೋತಿದ್ವಿ. ಬಟ್ ಈಗ ಅಷ್ಟು ಸೇವಿಂಗ್ಸ್ ಮಾಡಿದ್ರೂ ಅಷ್ಟು ಗೋಲ್ಡ್ ತಗೊಳಕ್ಕಾಗ್ತಾಯಿಲ್ಲ, ಯಾಕೆಂದರೆ ರೇಟ್ ನೋಡಿದ್ರೆ ಅಷ್ಟೊಂದು ಆಗಿದೆ. ಇವಾಗಂತೂ ಕ್ರಿಸ್ಟಲ್ ಬೀಡ್ಸಿಂದು ಟ್ರೆಂಡ್ ಇರೋದ್ರಿಂದ ಕ್ರಿಸ್ಟಲ್ ಬೀಡ್ಸ್ಗೆ ಗೋಲ್ಡ್ದು ಮಣಿಯೆಲ್ಲ ಹಾಕ್ಕೊಂಡು ಅವು ಮ್ಯಾಚಿಂಗ್ ಮಾಡ್ಕೊಳ್ಳೋದಾಗಿದೆ. ಯಾಕೆಂದರೆ ಹೆವಿ ಗೋಲ್ಡ್ ಅಂತೂ ತಗೊಳಕ್ಕಾಗಲ್ಲ. ಹಾಗಾಗಿ ಸೊ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಮನಸ್ಸಿಗೆ ಸಮಾಧಾನ ಆಗುವಷ್ಟು ಗೋಲ್ಡೂ ಬಂತು ಮತ್ತು ಡಿಸೈನ್ಸು ಅಷ್ಟೇ ತುಂಬಾ ಇಷ್ಟ ಆಯಿತು.
ಹಾಗೆಯೇ ಮನೇಲಿ ರೊಟ್ಟಿ ಚಪಾತಿ ಎಲ್ಲ ಮಾಡ್ಕೊಂಡಿರ್ತೀವಿ. ಜಾಸ್ತಿ ಮಾಡ್ಕೊಂಬಿಟ್ಟು ಹೇಗೆ ಮಾಡಿದ್ರೂ ಮನೇಲಿ ಒಂದು ಎರಡು ಚಪಾತಿ ರೊಟ್ಟಿ ಉಳ್ಕೊಂಡೇ ಉಳ್ಕೊಂಡಿರುತ್ತೆ. ಬಟ್ ತಿನ್ಬೇಕು ಅನ್ನಿಸ್ತಿರಲ್ಲ. ಸೊ ಆ ರೀತಿ ರೊಟ್ಟಿ ಚಪಾತಿ ಉಳ್ಕೊಂಡಿರ್ತಾವಲ್ವ, ಸೊ ಅದರಲ್ಲಿ ಒಂದು ಸ್ವೀಟ್ ಮಾಡಿಕೊಂಡ್ರೆ ತಿನ್ನೋದಕ್ಕೂ ಇಷ್ಟ ಆಗುತ್ತೆ, ಸ್ವೀಟ್ ಅಲ್ವಾ, ಸೊ ತಿಂದ್ಬಿಡ್ತೀವಿ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಎರಡು ಚಪಾತಿ ಉಳಿದಿತ್ತು ಮತ್ತು ಒಂದು ರೊಟ್ಟಿ ಉಳಿದಿತ್ತು. ಸೊ ಅದನ್ನೆಲ್ಲ ಈ ರೀತಿ ಚಿಕ್ಕ ಚಿಕ್ಕದಾಗಿ ಮುರಿದು ಹಾಕ್ಕೋತಾ ಇದ್ದೀನಿ. ಇದನ್ನು ನಮ್ಮ ಅಜ್ಜಿ, ನಮ್ಮಮ್ಮ ಅವರೆಲ್ಲ ಮಾಡಿಕೊಡೋರು. ಮನೇಲಿ ರೊಟ್ಟಿ ಎಲ್ಲ ಮಾಡಿದ್ದು ಉಳಿದಿದ್ದಾಗ ಈ ರೀತಿ ಮಾಡಿಕೊಡೋರು. ನಮಗಂತೂ ಚಿಕ್ಕ ಮಕ್ಕಳಿದ್ದಾಗೆಲ್ಲ ಸ್ವೀಟ್ ಅಂದರೆ ಇಷ್ಟ ಅಲ್ವಾ, ಸೊ ತಿಂದ್ಬಿಡ್ತಿದ್ವಿ. ಬಟ್ ಅದೇ ರೊಟ್ಟಿ ಎಲ್ಲ ಕೊಟ್ಟಿದ್ರೆ ತಿನ್ನೋದಕ್ಕೆ ಹಿಂದೇಟು ಹಾಕ್ತಾಯಿದ್ವಿ. ಬಟ್ ಈ ರೀತಿ ಸ್ವೀಟ್ ಮಾಡಿಕೊಟ್ರೆ ಆರಾಮ್ಸೆ ಎಲ್ಲರೂ ತಿಂದ್ಬಿಡ್ತಿದ್ವಿ. ಸೊ ಹಾಗಾಗಿ ಅಮ್ಮ ಅಜ್ಜಿ ಎಲ್ಲ ಮಾಡಿಕೊಡೋರು. ಹೀಗೆ ರೊಟ್ಟಿನ ಚಿಕ್ಕ ಚಿಕ್ಕದಾಗಿ ಮುರಿದು ಹಾಕ್ಕೊಂಡು ಬೆಲ್ಲನ ಸ್ವಲ್ಪ ಕರ್ಗೋದಕ್ಕೆ ಇಟ್ಕೋಬೇಕು. ಬೆಲ್ಲಕ್ಕೆ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಬೆಲ್ಲನ ಕರಗಿಸಿ, ಕಲ್ಲೆಲ್ಲ ಇರುತ್ತಲ್ವ, ಸೊ ಬೇರೆ ಪಾತ್ರೆಗೆ ಸೋಸ್ಕೊಂಡು ಆ ಬೆಲ್ಲ ಚೆನ್ನಾಗಿ ಕುದಿ ಹತ್ತಿದ ಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ಹಾಕ್ಕೊಂಡು ಆನಂತರ ಸ್ವಲ್ಪ ಕಡಲೆ ಪುಡಿನ ಹಾಕ್ಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಸ್ಪೂನಷ್ಟು ಕಡಲೆ ಪುಡಿನ ಹಾಕಿ ನೀಟಾಗಿ ಗಂಟಾಗ್ದಂಗೆ ಕಲಸ್ಬಿಟ್ಟು ಈಗ ಮುರಿದಿಟ್ಟಿರೋ ಅಂಥ ರೊಟ್ಟಿನ ಹಾಕೋದು. ರೊಟ್ಟಿ ಮತ್ತು ಚಪಾತಿನ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿಕೊಂಡಂತೂ ಖಂಡಿತ ಮತ್ತೆ ನೀವೇ ಟ್ರೈ ಮಾಡ್ತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ರೊಟ್ಟಿನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಕುದಿಸಿದ್ರೆ ಸಾಕು, ಚಪಾತಿ ಸ್ವೀಟ್ ರೆಡಿಯಾಗುತ್ತೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಖಂಡಿತವಾಗಿಯೂ ನೀವೆಲ್ಲರೂ ಇದನ್ನು ಟ್ರೈ ಮಾಡ್ಬೋದು, ತುಂಬಾ ಈಸಿಯಾಗಿರುತ್ತೆ. ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.